Hi friends, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ನಾನು ಸ್ನಾನ ಮಾಡಿ ಬರ್ತಿದ್ದೀನಿ. ಸೊ ಇವಾಗ ಟಿಫನ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ಸೊ ನಾನಿವತ್ತು ಫ್ರೆಂಡ್ಸ್ ಈ ಒಂದು ವಿಡಿಯೋನ ನ್ಯೂ ಫೋನಿಂದ ಮಾಡ್ತಿರೋ ಅಂಥದ್ದು. ಹೇಗಿದೆ ಕ್ಲಾರಿಟಿ ಏನು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ನಿಜ ಇಷ್ಟ ಆಯಿತು. ನಿಮಗೆಲ್ಲ ಏನನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜೊತೆಗೆ ಇವತ್ತಿನ ಟಿಫನ್ಗೆ ನಾನು ಹುರುಳಿಕಾಯಿ ಪಲ್ಯ ಮತ್ತು ಪೂರಿ ಮಾಡ್ತಾಯಿದ್ದೀನಿ. ಸೊ ಏನಂದರೆ ಹುರುಳಿಕಾಯಿ ಸ್ವಲ್ಪ ಇತ್ತು, ಮತ್ತು ಇನ್ನೂ ಸ್ವಲ್ಪ ಜಾಸ್ತಿ ತೊಗೊಂಬಂದ್ಬಿಟ್ಟಿದ್ರು ಹಸ್ಬೆಂಡು. ಹಾಗಾಗಿ ಇವತ್ತು ಹುರುಳಿಕಾಯಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಪೂರಿಗೆ ಆಲ್ಮೋಸ್ಟ್ ಎಲ್ಲರೂ ಸಾಗು ಆ ಥರ ಎಲ್ಲ ಮಾಡ್ತಾರೆ, ಬಟ್ ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಮೊದಲಿಗೆ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಜೀರಿಗೆ ಹಾಕಿ ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೋಬೇಕು. ಬೇಕು ಅಂದರೆ ನೀವು ಕಡಲೆಬೇಳೆ ಯೂಸ್ ಮಾಡ್ಕೋಬೋದು ಇಷ್ಟಪಡೋರು, ಇಲ್ಲಾಂದರೂ ಪರವಾಗಿಲ್ಲ. ತುಂಬಾ ಈಸಿ ರೆಸಿಪಿ. ಮತ್ತು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ನಾವೇನು ಬೀನ್ಸ್ ಕಟ್ ಮಾಡಿ ತೊಳೆದಿಟ್ಟಿರ್ತೀವಲ್ವ, ಆ ಒಂದು ಬೀನ್ಸ್ನ ಅದರೊಳಗಡೆ ಹಾಕಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ಟು ಫ್ರೈ ಮಾಡಿಕೊಂಡ್ರೆ ಬೇಗನೆ ಬೆಂದ್ಕೊಳ್ಳುತ್ತೆ. ತುಂಬಾ ಈಸಿನೂ ಕೂಡ. ಮತ್ತು ನಾನು ಕೊಬ್ಬರಿ ತುರಿನ ಏನು ಕಾಯಿ ತುರಿಯೋದ್ರಲ್ಲಿ ನಾನು ತುರಿಯೋದಿಲ್ಲ. ನಾನು ಏನು ಮಾಡ್ತೀನಿ ಅಂದರೆ ಚಿಕ್ಕ ಚಿಕ್ಕ ಪೀಸ್ಗಳು ಮಾಡಿಬಿಟ್ಟು ಜಸ್ಟ್ ಒಂದೆರಡು ಗ್ರೈಂಡ್ ಮಾಡ್ಕೊಂಬಿಟ್ರೆ ಮಿಕ್ಸಿಯಲ್ಲಿ ನೀಟಾಗಿ ಪುಡಿಯಾಗಿ ಹೋಗ್ಬಿಡತ್ತೆ. ಈ ಥರ ಪಲ್ಯಗಳಿಗೆಲ್ಲ ತುಂಬ ಬೇಕು ಅಂದಾಗ ನಾನು ಆ ಥರ ಮಾಡ್ಕೊತೀನಿ. ಬೇಗನೆ ಈಸಿಯಾಗಿ ಮುಗ್ದೋಗುತ್ತೆ. ಅದಾದಮೇಲೆ ನಾನು ಸ್ವಲ್ಪ ಅರಿಶಿಣ ಮತ್ತು ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಸೊ ಅದನ್ನು ಹಾಕಿದ್ರೆ ಒಂದೊಳ್ಳೆ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾನಿಲ್ಲಿ ಪೂರಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನಂದರೆ ನಾನು ಫಸ್ಟು ಏನು ಅಂದ್ಕೊಂಡೆ, ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಬೇಗ ಬೇಗ ತೆಗಿಯೋಣ ಅಂತ, ಬಟ್ ಲೇಟಾಗಿ ಹೋಗ್ಬಿಡುತ್ತೆ. ಇದಕ್ಕೆ ಎರಡು ಏನು ಬಾಣಲೆಗಳಿಟ್ಟು ಮಾಡೋಕ್ಕಾಗಲ್ಲ. ಸೊ ಏನಂದರೆ ದೋಸೆ ಚಪಾತಿ ನೀವೆಲ್ಲ ನಾನು ಮಾಡಿರೋದನ್ನ ನೋಡಿರ್ತೀರ. ಎರಡೆರಡು ತವಾ ಇಟ್ಬಿಟ್ಟು ಚಪಾತಿನೇ ಆಗಲಿ ದೋಸೆನೇ ಆಗಲಿ ಮಾಡ್ಕೊಳ್ತಿದ್ದೆ. ಸೊ ಪೂರಿ ಆ ಥರ ಮಾಡೋಕ್ಕಾಗಲ್ಲ. ಇದಕ್ಕೂ ಒಂದು ಟ್ರಿಕ್ ಏನಂತ ಅಂದರೆ, ಸ್ವಲ್ಪ ಒಂದು 5-6 ಪೂರಿನ ನಾವು ಮುಂಚೆನೇ ಅರ್ದು ಇಟ್ಕೊಂಬಿಟ್ರೆ ಸೊ ಜಸ್ಟ್ ಹಾಗೆ ಹಾಗೇ ಎತ್ತಿ ಫ್ರೈ ಮಾಡ್ಕೊಬೋದು, ಬೇಗನೆ ಆಗೋಗ್ಬಿಡತ್ತೆ ಕರ್ಕೊಂಡ್ರೆ. ಇಲ್ಲ ಅಂದರೆ ನಮ್ಗೆ ತುಂಬಾ ಲೇಟಾಗೋಗ್ಬಿಡತ್ತೆ. ನೋಡಿ ಇವಾಗ ನಾನೆಲ್ಲ ಅದೇ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಇಲ್ಲ ಅಂದರೆ ತುಂಬಾ ಲೇಟಾಗಿಬಿಡತ್ತೆ. ಅದರಲ್ಲೂ ಬೆಳಗ್ಗೆ ಟಿಫನ್ಗೆ ಪೂರಿ ಅಂತ ಅಂದರೆ ಪ್ರತಿ ಒಂದೊಂದೂ ಹರಿಬೇಕು ಮತ್ತು ಒಂದೊಂದನ್ನು ಬೇಯಿಸಬೇಕು. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ನೀಟಾಗಿ ಒಂದು 4-5ನ ಹರಿದ್ಬಿಟ್ಟು ಹಾಕ್ಕೊಂಬಿಟ್ಟು ಮತ್ತು ಅದನ್ನು ಕರ್ದು ಕರ್ದು ಎತ್ತು ಸೈಡ್ಗೆ ಎತ್ತಿಟ್ಕೊಳ್ತೀನಿ. ಮತ್ತು ನೀವು ಪೂರಿನ ಉಬ್ಬಿ ಬರಬೇಕು ಅಂತ ಅಂದರೆ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಕಲಸಿ ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆನೂ ಸ್ವಲ್ಪ ಹಾಕ್ಬಿಟ್ಟು ಕಲಿಸ್ಬೇಕು ಹಿಟ್ಟನ್ನು. ಸೊ ಆವಾಗ ಪೂರಿ ಉಬ್ಬಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂಥರ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾನು ಮಕ್ಕಳಿಗೆ ಅವರು ರೆಡಿಯಾಗಿ ಬರ್ತಾಯಿದ್ರು, ಸರಿ ಟಿಫನ್ ಹಾಕಿ ಇಟ್ಬಿಡೋಣ ಅವರು ತಿನ್ಕೊಳ್ಳಿ ಅಂದ್ಬಿಟ್ಟು ನಾನು ಅವ್ರಿಗೆ ಟಿಫನ್ನ ಎಲ್ಲ ಹಾಕಿ ಇಟ್ಟಿದ್ದೀನಿ. ಸೊ ನೋಡಿ, ಬೆಳಿಗ್ಗೆನೇ ಪೂರಿ ಮತ್ತು ಹುರುಳಿಕಾಯಿ ಪಲ್ಯ ಸಖತ್ತಾಗಿತ್ತು, ನಾನು ತಿಂದೆ. ಮತ್ತು ಮಕ್ಕಳು ಬಾಕ್ಸ್ಗೆಲ್ಲ ಇಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಅದಾದಮೇಲೆ ಸ್ವಲ್ಪ ನೀರು ಇಟ್ಬಿಡೋಣ. ಮತ್ತು ನನ್ನ ಚಿಕ್ಕ ಮಗ ಅಂತೂ ಫುಲ್ಲು ಹಠ ಮಾಡ್ತಿದ್ದ ತಿನ್ನೋದಕ್ಕೆ. ಬೆಳಿಗ್ಗೆನೇ ಅವ್ರಿಗೆ ಸ್ಕೂಲ್ ಇರೋದ್ರಿಂದ ಅಟ್ಲೀಸ್ಟ್ ಸ್ವಲ್ಪ ಆದರೂ ಏನಾದರೂ ತಿನ್ನಿಸಿ ಕಳ್ಸೋಣ ಅಂತ ಅಂದ್ಬಿಟ್ಟು ನಾವು ಫೋರ್ಸ್ ಮಾಡಿ ತಿನ್ನಿಸಿ ಕಳಿಸ್ತೀವಿ. ಅದು ಅಲ್ಲದೆ ಸ್ಪೋರ್ಟ್ಸ್ ಡೇ ಬೇರೆ ನಡೀತಾ ಇದೆ, ಇಲ್ಲಾಂದರೆ ಸುಸ್ತಾಗೋಗ್ಬಿಡ್ತಾರೆ ತಿಂದಿಲ್ಲ ಅಂದರೆ. ಹಾಲು ಕುಡಿದು ಹೋಗೋದು ಅಂದ್ರೂ ಅಷ್ಟು ಅವ್ರಿಗೆ ಇಷ್ಟ ಆಗಲ್ಲ ಹಾಲೆಲ್ಲ. ಸೊ ಹಾಗಾಗಿ ನಾನು ಬೆಳಿಗ್ಗೆ ಟೈಮಲ್ಲಿ ಟಿಫನ್ ಕೊಟ್ಟಿನೇ ಕಳಿಸ್ತೀನಿ. ಅವರು ಬರೋದು ಒಂದು 3:15 ಆಗುತ್ತೆ, ಒಂದು 4 ಓ ಕ್ಲಾಕ್ ಹಂಗೆ. ಮತ್ತು ನಾನು ಹಾಲು ಮಾಡಿಕೊಡ್ತೀನಿ, ಇಲ್ಲಾಂದರೆ ಊಟ ಏನಾದ್ರು ತಿಂತಾರೆ, ಸ್ನ್ಯಾಕ್ಸ್ ಏನಾದ್ರು ತಿನ್ಕೊಳ್ತಾರೆ. ಸೊ ಹಂಗಾಗಿ ನಾನಿಲ್ಲಿ ಅವ್ರಿಗೆ ಫೋರ್ಸ್ ಮಾಡಿ ಟಿಫನ್ನೇ ಕೊಡ್ತೀನಿ ಬೆಳಗ್ಗೆ ಟೈಮಲ್ಲಿ. ಮತ್ತು ಇಲ್ಲಿ ಡಿಸ್ಕಷನ್ ನಡೀತಿತ್ತು, ಏನೋ ಒಂದು ನಾರ್ಮಲ್ ಏನು ಕ್ವಶನ್ಸ್ ಎಲ್ಲ ಕೇಳ್ತಿದ್ರು.
ಬ್ಯಾಗ್ ತಂದಿದ್ದಾರೆ ಅಂತ ಇದು ನನ್ನ ಬ್ಯಾಗ್.
ಅದನ್ನು ಅವನು ಹೇಳ್ತಿದ್ದ, ಅವ್ನಿಗೆ ಗೊತ್ತಿರೋದನ್ನೆಲ್ಲ ಹೇಳ್ತಾ ಮಾತಾಡ್ತಾಯಿದ್ರು. ಸೊ ನೋಡಿ ಏನೆಲ್ಲ ಕೇಳ್ತಾರೆ ಕ್ವಶನ್ಸ್ ಅಂತ ಅಂದ್ಬಿಟ್ಟು.
ಎಲ್ಲ ಸರಿ. ಇಂಗ್ಲೀಷ್ನಿಂದ.
ಅವನಿಗೆ ಅದೆಲ್ಲ everyone is what?
ಎಲ್ಲ ಸರಿಯಾಗಿದೆ.
Everything is fine.
All is well.
ಹಾಂ, ಎರಡೂ ಆಯ್ತದೆ. Everything is fine, everything all is.
ಮತ್ತೆ ಪ್ರಯತ್ನಿಸು.
ಮತ್ತೆ ಪ್ರಯತ್ನಿಸು.
ಇಲ್ಲಿ ವರ್ಷ ನೀರು ಹಾಕೊಂಡಿದೆ, ಗಣಿಗಿರುತ್ತೆ. Try again. ನನಗೆ ನೋಡಲು ಬಿಡಿ.
ಹಾಂ, ನನಗೆ ನೋಡಲು ಬಿಡು. Let me see.
ನನಗೆ ಹೇಳಲು ಬಿಡಿ.
Let me talk.
Let me talk, let me tell. Tell ಹೇಳಲು ಬಿಡಿ, ಟಾಕ್ ಮಾತಾಡ ಮಾಡ ಅಂತ.
ಹಾಂ, tell.
ಓಕೆ, ನನಗೆ ಅಳಲು ಬಿಡಿ.
Let me tell.
ಅಳಲು ಬಿಡಿ.
ಹಾಂ,
ಸರ್, ನನಗೆ ಆಡಲು ಬಿಡಿ.
let me play. Let me go to play.
ಹಾಂ, ನನಗೆ ಓದಲು ಬಿಡಿ. ಓದಲು ನನಗೆ.
ಓದಲು.
ಹಾಂ, ಓದೋದು ಓದೋದು ಹೇಳ್ತೇನೆ.
Leave.
ಅದು ಆಯ್ತದೆ ಇರಪ್ಪ.
ನನಗೆ ಓದಲು.
Leave for
study.
study.
ಅದು ಆಗುತ್ತೆ, ಅದು ಆಗುತ್ತೆ.
Let me read.
Let me
ನನಗೆ ಮಾತನಾಡಲು ಬಿಡಿ.
Let me talk.
Let me speak.
Speak.
Talk, speak.
ಏನಪ್ಪ? Talk speak ಏನಪ್ಪ ಹೇಳಪ್ಪ.
Next question.
ನನಗೆ ಆಡಲು ಬಿಡಿ.
ನನಗೆ ಆಡಕ್ಕೆ ಬಿಡಿ. ಏ.
Let me play.
Let me play.
ತೋರ್ಸಿ, ಯಾರು ಕಳ್ಸೋರು?
ಏ,
ಹೇಳು, ಎಷ್ಟು ವರ್ಷದೈತೆ.
ಅದಕ್ಕಾಗಿಯೇ ನಾನು ಹೋಗುತ್ತಿದ್ದೇನೆ.
For that I am going.
ಅದಕ್ಕಾಗಿಯೇ ನಾನು ನಿನ್ನನ್ನು ಕೇಳುತ್ತಿದ್ದೇನೆ.
For that I am asking you.
ಇದರಲ್ಲಿ ನನ್ನದೇನು ತಪ್ಪಿದೆ?
What mistake I have done in this?
What is my fault in it? ಇದರಲ್ಲಿ ನಿನ್ನದೇನು ತಪ್ಪಿದೆ?
Is there in you? In yours.
What is your fault in it? ನನಗೆ ಸುಳ್ಳು ಹೇಳಬೇಡ.
Don't lie me. Do not lie me. Don't lie me.
ಹೌದು. ಗಂಡ ಆಫೀಸಿಂದ ಬಂದು ಹೆಂಡತಿಗೆ ಫೋನ್ ಮಾಡಿದ, ಏನೇ ಎಲ್ಲಿದ್ದೀಯಾ? ಹೆಂಡತಿ, ರೀ ನಿಮ್ಮ ಹೃದಯದಲ್ಲೇ ಇದ್ದೀನಿ. ಗಂಡ, ಅಲ್ಲಿರೋ ಬೇರೆ ಹೆಂಗಸ್ರ ಜೊತೆ ಜಗಳ ಆಡಬೇಡ.
ಕ್ಯಾಶುವಲಾಗಿ ನಾನು ಕೂತಿದ್ದೆ, ಏನೋ ಒಂಥರ ಸೌಂಡ್ ಆಯಿತು. ಈ ಪಕ್ಷಿಗಳು ಬಂದುಬಿಟ್ಟು ಏನು ಮಾಡ್ತಿದ್ದಾವೆ ಅಂದರೆ ನಮ್ಮದು ವಿಂಡೋನ ಕುಗ್ತಾ ಇದೆ. ಸೊ ನಾನು ಏನಿದು ಸೌಂಡು ಯಾವತ್ತೂ ಇಲ್ಲ, ಇವತ್ತೇನಪ್ಪ ಅಂತ ಅಂದರೆ ಆ ಥರ ಸೌಂಡ್ ಮಾಡ್ತಾಯಿತ್ತು. ಅದು ಏನಂತ ನೋಡೋಕೆ ಹೋದಾಗ ಕ್ಯಾಪ್ಚರ್ ಮಾಡಿಕೊಂಡೆ. ಮತ್ತು ಅದಾದಮೇಲೆ ಟೆರೆಸೆಲ್ಲ ತುಂಬ ಸ್ವಲ್ಪ ಗಲೀಜಾಗಿತ್ತು. ಏನಂದರೆ ಇಲ್ಲಿ ಪಾರಿವಾಳಗಳು ಜಾಸ್ತಿ ಆಗಿಬಿಟ್ಟಿದೆ. ಆ ಪಾರಿವಾಳಗಳೆಲ್ಲ ಬಂದು ಮೇಲೆ ಗಲೀಜು ಮಾಡಿ ಹೋಗೋದು ಈ ಥರ ಆಗ್ತಾಯಿದೆ. ಏನಂದರೆ ಎನಿ ಟೈಮ್ ನಾವು ಮೇಲೇ ಇರೋಕ್ಕಾಗಲ್ಲ ಅಲ್ಲ. ಸೊ ಹಾಗಾಗಿ ನಾನು ಎವ್ರಿ ಡೇ ಗುಡಿಸ್ತೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ಒಂದೊಂದು ಟೈಮಲ್ಲಿ ನನಗೆ ಏನೋ ತುಂಬ ಕೆಲಸ ಇದ್ದಾಗ ಏನೂ ಹೋಗೋಕ್ಕೋಗಲ್ಲ. ಹಾಗಾಗಿ ನಾನು ಹೋಗಿರಲಿಲ್ಲ ನಿನ್ನೆ ಎಲ್ಲ. ಇವತ್ತು ಎಲ್ಲ ನೀಟಾಗಿ ಹೋಗಿ ಈ ಒಂದು ಟೆರಸು ಮತ್ತು ಮೇಲ್ಗಡೆ ಒಂದು ಟೆರೆಸು ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮೇಲ್ಗಡೆ ಎಲ್ಲ ಸ್ವಲ್ಪ ಮಳೆ ಬಂದಿದ್ದರಿಂದ ಮತ್ತೆ ಕೆಮ್ಮಣ್ಣೆಲ್ಲ ಹಾರಿಬಿಟ್ಟಿತ್ತು, ಅಂದರೆ ಮಣ್ಣು ಗಿಡಗಳದ್ದು. ಅದನ್ನೆಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲೂ ಸಹ ನಾನು ನೀರೆಲ್ಲ ಹಾಕಿಬಿಟ್ಟು ಕ್ಲೀನ್ ಮಾಡ್ತಿದ್ದೀನಿ. ನೋಡಿ ಇಲ್ಲೂ ಹೇಗೆಲ್ಲ ಗಲೀಜಾಗಿದೆ ಅಂತ ಹೇಳ್ಬಿಟ್ಟು. ನನಗಂತೂ ಇದನ್ನು ಮೇಂಟೈನ್ ಮಾಡೋದೇ ಒಂದು ಟಾಸ್ಕ್ ಆಗೋಗ್ಬಿಟ್ಟಿದೆ. ನೋಡಿ ಅಲ್ಲಿ ಮಣ್ಣು ಹೇಗೆ ಬರ್ತಿದೆ ಅಂತ. ಇಲ್ಲ ಅಂದರೆ ಹಾಗೆ ಬಿಟ್ಬಿಟ್ರೆ ಎಲ್ಲ ಕರೆ ಕರೆ ಥರ ಆಗೋಗ್ಬಿಡತ್ತೆ. ಹಾಗಾಗಿ ಎಲ್ಲ ಟೆರೆಸ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕರ್ಬೇವಿನ ಗಿಡ ಅಂತೂ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಫುಲ್ಲು ಕಟ್ ಮಾಡಿಬಿಟ್ಟಿದ್ದೆ ನಾನು, ಯಾಕಂದರೆ ಅದು ಕಟ್ ಮಾಡಿದಷ್ಟು ಗಿಡ ಚೆನ್ನಾಗಿ ಬರ್ತಾ ಇರತ್ತೆ, ಕೌಲುಗಳೆಲ್ಲ ಹೊಡ್ಕೊಂಡು. ಸೊ ಹಾಗಾಗಿ ಕಟ್ ಮಾಡಿಬಿಟ್ಟಿದೆ, ಅದು ತುಂಬ ಚೆನ್ನಾಗಿ ಬರ್ತಾಯಿದೆ. ಮತ್ತು ಮಲ್ಲಿಗೆ ಗಿಡನೂ ಅಷ್ಟೇ, ಅಷ್ಟು ಚಿಕ್ಕ ಚಿಕ್ಕ ಗಿಡದಲ್ಲೇ ಮಗ್ಗೆಲ್ಲ ಬಿಡ್ತಾಯಿದೆ. ಬಟ್ ತುಂಬ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇದ್ದರೂ ಅಟ್ಲೀಸ್ಟ್ ಒಂದು 10 ಆದರೂ ಬಿಡುತ್ತೆ. ಇವಾಗೆಲ್ಲ ಮಗ್ಗು ಹೊಡೆದಿದೆ. ಸೊ ನೋಡೋಣ, ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ಮೇಲೆ ಈ ಥರ ಇದೆ. ಇದು ನಾನು ಹೇಳಿದ್ನಲ್ಲ ಶಂಖಪುಷ್ಪ ಹೂವು ಅಂತ ಹೇಳ್ಬಿಟ್ಟು, ಅದು ಪಿಂಕ್ ಕಲರ್ ಅಂತ ಹೇಳಿದ್ರು, ವೈಟು ಮತ್ತು ಬ್ಲೂ ಕಲರ್ ಕೊಟ್ಟಿದ್ದಾರೆ. ಸೊ ಓಕೆ, ಚೆನ್ನಾಗಿದೆ. ಅದೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಇಲ್ಲಿ ಹೂವು ಬೇರೆ ಬಿಟ್ಟಿತ್ತು, ಅದನ್ನೆಲ್ಲ ತೊಗೊಂಡು ನಾನು ಕೆಳಗಡೆ ಹೋದೆ. ಅದಾದಮೇಲೆ ಹಸ್ಬೆಂಡ್ ಬಂದರು, ಯಾಕಂದರೆ ಅವ್ರ ಫ್ರೆಂಡು ಮತ್ತು ವೈಫ್ ಬರ್ತಿದ್ದರು, ಫ್ರೆಂಡ್ ಅವ್ರ ವೈಫು ಮತ್ತು ಅವರು. ಸೊ ಹಾಗಾಗಿ ಸ್ಪೆಷಲ್ ಅಡುಗೆ ಏನಾದರೂ ಮಾಡಲೇಬೇಕಲ್ಲ. ಸ್ಪೆಷಲ್ ಅಂದರೆ ನಮ್ಮನೇಲಿ ಫಿಶ್ ಇದ್ದೇ ಇರುತ್ತೆ ಯಾವಾಗೂ. ಆ ಒಂದು ಅಡುಗೆನ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ತೊಗೊಂಬರಕ್ಕೆ ಹೋಗಿದ್ರು. ತಂದು ಅವರೇನೆ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ.
Hi friends, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿರ ಅಂತ ಭಾವಿಸ್ತೀನಿ. ಸೊ ಇದು ಇವರ ಫ್ರೆಂಡ್ ಬರ್ತಿದ್ದಾರೆ, ಅದಕ್ಕೋಸ್ಕರನೇ ಫಿಶ್ ಎಲ್ಲ ತೊಗೊಂಡ್ಬಂದ್ಬಿಟ್ಟು ಇಷ್ಟೆಲ್ಲ ಏನು ಎಷ್ಟು ಬೇಗ ಅರೇಂಜ್ ಮಾಡ್ತಿದ್ದಾರೆ ನೋಡಿ ಅಡುಗೆಗೆಲ್ಲ. ಅದೇ ನಮ್ಮ ಕಡೆ ಯಾರಾದರೂ ರಿಲೇಟಿವ್ ಬಂದರೆ ಎಲ್ಲಿಂದ ಮಾಡ್ತಾರೆ? ಎಂಥದಿಲ್ಲ, ಹೋಗಿ ಅಲ್ಲಿ ಕುತ್ಕೊಂಡ್ಬಿಡ್ತಾರೆ, ಹೋಗಿ ಮಾಡು ಮಾಡು ಅಂದ್ಕೊಂಡು. ಈಗ ನೋಡಿ ಅವ್ರ ಫ್ರೆಂಡ್ ಬರ್ತಿರೋದಕ್ಕೆ ಎಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಏನು ಸರ್, ಅದೇ ಫಿಶ್, ಅದೇ ಚಿಕನ್ನು, ಅದೇ ಇದು. ಆದರೆ ಚಿಕನ್ಗಳಿಗೆ ಒಂದು ಹೆಸರು ಇಲ್ಲ. ಸೊ ಇವತ್ತು ಏನು ಮಾಡ್ತಿದ್ದಾರೆ, ಫಿಶ್ ತವಾ ಫ್ರೈ. ಅದಂತೂ ನಮ್ಗೆ ಫೇವ್ರೆಟ್ಟು. ಸೊ ಯಾರೇ ಬರಲಿ ಅದಂತೂ ಮಿಸ್ ಮಾಡೋದೇ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಫಿಶ್ ಮಾಡ್ತಾಯಿದ್ವಿ. ಸಂಜೆಗೆ ಬಿರಿಯಾನಿ ನೋಡೋಣ, ಅವ್ರು ಬಂದಮೇಲೆ ಡಿಸೈಡ್ ಮಾಡೋಣ. ನಾವು ಅಂದ್ಕೊಂಡಿರೋದು ಬಿರಿಯಾನಿ ಮತ್ತು chicken sambar, chicken fry, fish fry ಇಷ್ಟನ್ನು ಮಾಡೋಣ ಅಂತ. ಸೊ ಆಲ್ಮೋಸ್ಟ್ ಅವ್ರು ಯಾರು ಏನು ಅಂತ ನೀವು ನನ್ನ ವ್ಲಾಗಲ್ಲೆಲ್ಲ ನೋಡಿರ್ತೀರ. ಸೊ ಅವರು ಬಂದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ಇವರಂತೂ ಫುಲ್ ಪ್ರಿಪ್ರೇಷನ್ ಕುಕ್ಕಿಂಗಲ್ಲಿ. ಸೊ ನಂದೆಲ್ಲ ಈವ್ನಿಂಗ್ ಇರುತ್ತೆ. ಸೊ ನೋಡೋಣ ಬನ್ನಿ ಹೇಗಿರುತ್ತೆ ಏನು ಹೇಗೆ. ಅದೇ ರಾಗ, ಅದೇ ಹಾಡು, ಅದೇ ಊಟ, ಅದೇ ತಿಂಡಿ, ಎಲ್ಲನೂ ಸೇಮ್ ಸೇಮ್, ಡಿಫ್ರೆಂಟ್ ಏನೂ ಇಲ್ಲ. ಆ ಚಿಕನ್ ಮಾಡ್ತಾರೆ, ಅದಕ್ಕೊಂದು ಹೆಸರೇ ಇಲ್ಲ. ಯಾವ್ದು ಸಿಗುತ್ತೆ ಕೈಗೆ ಅದನ್ನೆಲ್ಲ ಸೇರಿಸಿ ಹಾಕಿ ನಾನು ಮಾಡ್ತಾಯಿದ್ದೀನಿ ಚಿಕನ್ ಅಂತ ಹೇಳಿ ಮಾಡ್ತಾರೆ. ಸೊ ಇವಾಗ ಫಿಶ್. ಸೊ ಫಿಶ್ ಬಗ್ಗೆ ನಾನು ಮಾತಾಡಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಇವಾಗ ಟೈಮ್ ಬಂದು 3 o'clock ಆಯಿತು.
time
ಸೊ ಮಕ್ಳನ್ನ ಕರ್ಕೊಬರೋ ಟೈಮ್ ಆಯಿತು, ನಾನು ಹೋಗಬೇಕು. ಇವ್ರು ಈ ಥರ ಕಳಿಸ್ತಾ ಇದ್ದಾರೆ ಅಂತ ಅಂದರೆ ನಾನೇ ಹೋಗಬೇಕು ಕರ್ಕೊಂಬರೋಕ್ಕೆ ಅಂತ ಅಂದ್ಕೊಳ್ತೀನಿ. ಹೌದಾ? ನಾನೇ ಹೋಗ್ಬೇಕಾ? ಹೋಗ್ರಿ ನೀವು. ಇದೆಲ್ಲ ಬಿಡಿಸ್ಬೇಕು ಇನ್ನು.
ನಾನು ಹೋಗೆ.
ಫಿಶ್ ಜೊತೆ ಪುದೀನ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ, ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. Wow, I am waiting. ಅದು ನೋಡಿ ಚಿಕ್ಕ ಪಾತ್ರೆಗೆ ಹಾಕೊಂಡು ಯಾವ ಅವತಾರ ಆಡ್ತಿರೋದು. ಇಷ್ಟೇ ಇರುತ್ತಾ ಅದು? ಇಷ್ಟೇ ಇರುತ್ತಾ ಅಥವಾ ಅದಕ್ಕೆ ಏನಾದರೂ ಕೆಂಪಿಗೆ ಬರೋದಕ್ಕೆ ಚಟ್ನಿ ಏನಾದರೂ ಹಾಕ್ತೀರಾ?
ಅಷ್ಟೇ.
ನಂಗಂತೂ ಸೀರಿಯಸ್ಲಿ ಬಾಯಲ್ಲಿ ನೀರು ಬರ್ತಾ ಇದೆ. ಫಿಶ್ ಅಂದರೆ ಬಾಯಲ್ಲಿ ನೀರು ಬರೋದಂತೂ.
ಸಾಕಲ್ಲ, ಮಸಾಲೆ ಜಾಸ್ತಿ ಐತೆ.
ಸೊ ಇಲ್ಲಿ ನಾನು ಮಕ್ಕಳನ್ನ ಕರ್ಕೊಂಬರಕ್ಕೆ ನಾನೇ ಹೋಗಬೇಕಿತ್ತು. ಸೊ ಅಲ್ಲಿ ಲೋಕಿದೆಲ್ಲ ಕೆಲಸ ಮುಗ್ದಿದ್ರಿಂದ ಅವರೇ ಹೋಗಿ ಕರ್ಕೊಂಡು ಬಂದರು. ಸೊ ನನ್ನ ಮೋಟು ಅಂತೂ ನಾನು ಎಲ್ಲಿ ಮೊಬೈಲ್ ಇಟ್ಟಿರ್ತೀನಿ ಅಂತ ಸರ್ಚ್ ಮಾಡಿಕೊಂಡೇ ಬರ್ತಾನೆ, ಏನೋ ಮಾಡ್ತಿರುತ್ತೆ ಅಮ್ಮ ಅಂದ್ಕೊಂಡು. ಸೊ ಹಾಗೆ ಇವಾಗಷ್ಟೇ ಅವರು ಮಕ್ಕಳು ಸ್ಕೂಲಿಂದ ಬಂದರು. ಸೊ ಅದಾದಮೇಲೆ ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎಲ್ಲ ಬಿಡಿಸ್ತಿದ್ದೀನಿ. ಏನಕ್ಕೆ ಅಂದರೆ ಫಿಶ್ ಫ್ರೈಗೆ ಪುದೀನ ಚಟ್ನಿ ಅಂತೂ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್ಸ್ ಎಲ್ಲ ಮಕ್ಕಳೆಲ್ಲ ಬಂದರು, ಅವ್ರಿಗೆ ಊಟ ಅಂದರೆ ಎಲ್ಲ ಹಾಕ್ಕೊಟ್ಟು ಮತ್ತು ಹಾಲೆಲ್ಲ ಕೊಟ್ಟು ಅದೆಲ್ಲ ಆದಮೇಲೆ ನಾನಿಲ್ಲಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನಾನಿಲ್ಲಿ ನಾಳೆಗೆ ಇಡ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುಂಚೆನೇ ಪ್ಲ್ಯಾನ್ ಮಾಡಿದ್ದೆ. ಸೊ ಏನಂದರೆ ಚಿಕನ್ ಸಾಂಬಾರು ಮಾಡೋದ್ರಿಂದ ಇಡ್ಲಿಗೆ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಇಡ್ಲಿಗೆ ನೆನೆಸಿದ್ದೆ, ಅದನ್ನೆಲ್ಲ ರುಬ್ತಾ ಇದ್ದೀನಿ. ಸೊ ರುಬ್ಬಿಟ್ಟು ಅದಾದಮೇಲೆ ನಾನು ಬೇರೆ ಏನು ಬಿರಿಯಾನಿ ಮತ್ತು ಚಿಕನ್ ಸಾಂಬಾರು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೆ. ಮತ್ತು ಇನ್ನೂ ಒಂದು ಏನಂದರೆ, ನಾವು ಕೆಲಸದಲ್ಲಿ ಇನ್ವಾಲ್ವ್ ಆದಾಗ ನಮಗೊಂದು ಒಳ್ಳೆ ಮ್ಯೂಸಿಕ್ ಇದ್ಬಿಟ್ರೆ ಎಷ್ಟು ಖುಷಿ ಅನಿಸುತ್ತೆ ಅಂದರೆ ನಿಜ ಅದು ನನಗೆ ಆ ಥರ ಒಂದು ಮ್ಯೂಸಿಕ್ ಹಾಕ್ಕೊಂಡು ಕೆಲಸ ಮಾಡೋದಂದರೆ ತುಂಬ ಇಷ್ಟ. ಯಾವುದೇ ಕನ್ನಡ ಸಾಂಗ್ಸ್ ಆಗಲಿ ಪ್ರತಿಯೊಂದು ಯಾವುದಾದ್ರೂ ಅಷ್ಟೇ ನಂಗೆ ತುಂಬ ಇಷ್ಟ ಆಗುತ್ತೆ ಆ ಥರ ಸಾಂಗ್ ಹಾಕ್ಕೊಂಡು ಕೆಲಸ ಮಾಡೋದು. ಸೊ ಹಾಗೇ ನಾನಿಲ್ಲಿ ಎಲ್ಲನೂ ರೆಡಿ ಮಾಡಿಬಿಟ್ಟು ಇಲ್ಲಿ ಬಿರಿಯಾನಿ, ಚಿಕನ್ ಸಾಂಬಾರು ಎಲ್ಲನೂ ರೆಡಿ ಮಾಡಿಟ್ಟಿದ್ದೀನಿ. ಅದಾದಮೇಲೆ ಫ್ರೆಂಡ್ಸ್ ನಾನಿಲ್ಲಿ ಮ್ಯೂಸಿಕ್ ಹಾಕ್ಕೊಂಡು ಬೇರೆ ಒಂದು ಪುದೀನ ಚಟ್ನಿ ಅಂತ ಹೇಳಿದ್ನಲ್ಲ, ಫಿಶ್ಶಿಗೆ ತುಂಬಾ ಒಂದೊಳ್ಳೆ ಕಾಂಬಿನೇಷನು, ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಪುದೀನ ಸೊಪ್ಪೆಲ್ಲ ಮಧ್ಯಾಹ್ನ ಬಿಡಿಸಿದ್ದನ್ನೆಲ್ಲ ಈ ಥರ ಕವರ್ಗೆ ಪ್ಯಾಕ್ ಮಾಡಿ ಎತ್ತಿಟ್ಟಿದ್ದೆ. ಅದನ್ನು ತೊಗೊಂಡು ಸ್ವಲ್ಪ ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಪುದೀನ ಚಟ್ನಿಗೆ ರೆಡಿ ಮಾಡ್ಕೊಳ್ತೀನಿ. ಪುದೀನ ಚಟ್ನಿ ಅಂದರೆ ತುಂಬಾ ಈಸಿ ಇರುತ್ತೆ ಫ್ರೆಂಡ್ಸ್. ಏನು ಪುದೀನ ಚಟ್ನಿ ಮಾಡೋದಕ್ಕೆ ಒಂದು ಜಾರ್ಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ, ಮೆಣಸು ಮತ್ತು ಕಡಲೆಪಪ್ಪು ಮತ್ತು ಹುಣಸೆಹಣ್ಣು, ಉಪ್ಪು ಇಷ್ಟನ್ನೆಲ್ಲ ಹಾಕ್ಕೊಂಡು ನೀಟಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಫುಲ್ಲು ನುಣ್ಣಗೆ ನೀಟಾಗಿ ಗ್ರೈಂಡ್ ಮಾಡ್ಕೊಂಡ್ಬಿಟ್ರೆ ರೆಡಿಯಾಗೋಗ್ಬಿಡತ್ತೆ ಪುದೀನ ಚಟ್ನಿ. ಅದಕ್ಕೆ ನಾವು ಮೊಸರು ಮೇಯ್ನ್ ಹಾಕ್ಕೋಬೇಕು. ಸೊ ಇನ್ನೊಂದು ಟಿಪ್ ಏನಂದರೆ ಫ್ರೆಂಡ್ಸ್, ಪುದೀನ ಚಟ್ನಿ ಮಾಡಬೇಕಾದ್ರೆ ನಾವು ರುಬ್ತೀವಲ್ವ, ರುಬ್ಬಬೇಕಾದ್ರೆ ನಾವು ಐಸ್ ವಾಟರ್ ಹಾಕ್ಕೊಂಡು ರುಬ್ಬೋದ್ರಿಂದ ಆ ಕಲ್ಲರು ಚೇಂಜ್ ಆಗೋಲ್ಲ. ಸೊ ಹಾಗಾಗಿ ನಾನು ಅದೊಂದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಯಾರೇ ಆಗಲಿ ಪುದೀನ ಚಟ್ನಿ ಮಾಡಬೇಕಾದ್ರೆ ಸ್ವಲ್ಪ ಕೋಲ್ಡ್ ವಾಟರ್ನ ಹಾಕ್ಕೊಂಡು ರುಬ್ಬಿ ಆ ಕಲ್ಲರು ಹಾಗೆ ಮೇಂಟೈನ್ ಆಗುತ್ತೆ. ಸೊ ರುಬ್ಬ ಆದಮೇಲೆ ನಾವು ಮೊಸರನ್ನ ಆ್ಯಡ್ ಮಾಡಿಕೊಂಡ್ರೆ ಅಲ್ಲಿಗೆ ಪುದೀನ ಚಟ್ನಿ ರೆಡಿಯಾಗೋಗ್ಬಿಡುತ್ತೆ. ಅದು ಖಾರಕ್ಕೆ ಸಾರಿ ಹಸಿಮೆಣ್ಸಿನ್ಕಾಯಿ ಮರ್ತಿದ್ದೆ. ಸೊ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೇಕು. ಸೊ ನಾನು ಇಲ್ಲಿ ತೋರಿಸ್ತಿದ್ದೀನಿ ಬೆಳ್ಳುಳ್ಳಿ ಅದನ್ನೆಲ್ಲ ಹಾಕ್ಕೊಂಡು ರುಬ್ಬಿಟ್ಟು ಈ ಥರ ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ ಗ್ರೀನರಿಯಾಗಿ. ಅದಕ್ಕೆ ನಾನು ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಮಾಡ್ಕೊಬೋದು. ನಮಗಂತೂ ಸಖತ್ ಇಷ್ಟ ಆಗುತ್ತೆ, ಸ್ವಲ್ಪ ಜಾಸ್ತಿನೇ ಮಾಡಿರ್ತೀವಿ. ಸೊ ಅದೆಲ್ಲ ಆದಮೇಲೆ ರೆಡಿ ಮಾಡಿಟ್ಬಿಟ್ಟು ನಾನು ಮತ್ತು ನನ್ನ ಫ್ರೆಂಡ್ ಮೇಲ್ಗಡೆ ಹೋದ್ವಿ. ನನ್ನ ಹಸ್ಬೆಂಡ್ ಮತ್ತು ಅವ್ರ ಫ್ರೆಂಡ್ ಹೊರಗಡೆ ಹೋಗಿದ್ದರು, ಏನೋ ಕೆಲಸ ಇದೆ ಅಂತ ಅಂದ್ಬಿಟ್ಟು.
ಸರಿ ಅಂತೇಳಿ ಫುಲ್ ಟೆರೆಸ್ ಮೇಲೆ ಹೋಗಿದ್ವಿ, ಯಾಕಂದರೆ ಒಂಥರ ವ್ಯೂ ಚೆನ್ನಾಗಿರತ್ತೆ ನೈಟಲ್ಲಿ ಅಂತ ಹೇಳ್ಬಿಟ್ಟು. ಸೊ ನನ್ನ ಫೋನು, ಹೊಸ ಫೋನು ಮತ್ತು ಹಳೆ ಫೋನ್ಗೂ ಗೌತಮ್ ಕಂಪೇರ್ ಮಾಡ್ತಿದ್ದ. ಸೊ ಹೇಗಿರುತ್ತೆ ಏನು ಅಂತ ಅಂದ್ಬಿಟ್ಟು. ನೋಡಿ, ಅವನು ಅವನ ಫೋನಲ್ಲಿ ಅಂದರೆ ಇವಾಗ ಅವನೇ ಯೂಸ್ ಮಾಡ್ತಿದ್ದಾನೆ ಆ ಫೋನ್ನ. ಹಾಗಾಗಿ ನನ್ನ ಫೋನ್ಗೂ ಅವನ ಫೋನ್ಗೂ ಏನು ಡಿಫ್ರೆನ್ಸ್ ಇದೆ ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾಯಿದ್ದೀವಿ. ಮತ್ತು ನಾನು ಏನಿಲ್ಲಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್, ಇದು ವಸಂತಪುರದಲ್ಲಿರೋ ಇಸ್ಕಾನ್ ಟೆಂಪಲ್ಲು. ಸೊ ನಮ್ಮ ಮನೆ ಹತ್ರಕ್ಕೆ ಈ ಥರ ಕಾಣಿಸುತ್ತೆ. ಬಟ್ ಈ ಒಂದು ಫೋನಲ್ಲಿ ಎಷ್ಟು ಕ್ಲಾರಿಟಿ ಇದೆ, ಎಷ್ಟು ಝೂಮ್ ಹಾಕಿದ್ರೆ ಎಷ್ಟು ಕ್ಲಾರಿಟಿಯಾಗಿ ಬರುತ್ತೆ ಅನ್ನೋದನ್ನು ನಾವು ಚೆಕ್ ಮಾಡ್ತಾ ಇದ್ವಿ. ಆ ಫೋನಲ್ಲಂತೂ ಫುಲ್ಲು ಮರ್ಜಾಗಿ ಹೋಗ್ಬಿಟ್ಟಿದೆ. ಈ ಫೋನಲ್ಲಿ ಅದು ಪರವಾಗಿಲ್ಲ, ಅಟ್ಲೀಸ್ಟ್ ಈ ಥರ ಆದರೂ ಕಾಣಿಸ್ತಿದೆ. ಆ ಫೋನಲ್ಲಿ ಫುಲ್ಲು ಮರ್ಜಾದಂಗೆ ಆಗಿಬಿಟ್ಟಿದೆ. ಬಟ್ ಇಲ್ಲಿಂದ ಅಲ್ಲಿಗೆ ತುಂಬಾ ಡಿಸ್ಟೆನ್ಸ್ ಇದೆ, ಆದರೂ ಇಷ್ಟು ಮಾತ್ರ ಕಾಣಿಸ್ತಿದೆಯಲ್ಲ, ಅದು ಒಂಥರ ಖುಷಿ. ಅದು ನೈಟಲ್ಲಿ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ, ಕ್ಲಾರಿಟಿ ಅಂತೂ ಸೂಪರಾಗಿದೆ. ಸೊ ನನಗಂತೂ ಸಖತ್ ಇಷ್ಟ ಆಯಿತು. ಅದೆಲ್ಲ ಆದಮೇಲೆ ನಾವು ಕೆಳಗಡೆ ಅವರು ಬಂದಿದ್ದರು, ನಾವು ಬಂದ್ವಿ. ಹಸ್ಬೆಂಡು ಫಿಶ್ ತವಾ ಫ್ರೈ ಮಾಡಿ ಅವ್ರ ಫ್ರೆಂಡಿಗೆ ಹಾಕ್ಕೊಡ್ತಾಯಿದ್ರು. ಸೊ ಜೊತೆಗೆ ಸೌತೆಕಾಯಿ ತಿಂದ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ಸೊ ಸರಿ ಆಯಿತು ಅಂತ ಹೇಳ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅದಾದಮೇಲೆ ನೀವು ತಿನ್ಕೊಳ್ಳಿ ಬಿಸಿದು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ನಮ್ಮ ಫ್ರೆಂಡು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡ್ವಿ. ಅದರಲ್ಲೂ ನಾನು ನನ್ನ ಚಿಕ್ಕ ಮಗನಿಗೆ ಅಭ್ಯಾಸ ಇಲ್ಲ ತಿಂದು, ಸೊ ನಾನೇ ಅವನಿಗೆ ತಿನ್ನಿಸ್ತಿರೋ ಅಂಥದ್ದು. ಸೊ ಇಲ್ಲಿ ನೋಡಿ, ನನ್ನ ಹಸ್ಬೆಂಡು ನಾನು ಓವನಲ್ಲಿ ಮಾಡ್ತೀನಿ ಅಂದರೆ ಬೇಡ ಅಂತ ಹೇಳ್ಬಿಟ್ಟು ಅವರು ತವಾ ಫ್ರೈ ಅದ್ರಲ್ಲಿ ಮಾಡ್ತಿದ್ದಾರೆ. ನಾನು ಕುಕ್ಕರಲ್ಲಿ ಆಲ್ರೆಡಿ ಚಿಕನ್ ಸಾಂಬಾರು ಮತ್ತು ಬಿರಿಯಾನಿ ಎಲ್ಲ ಮಾಡಿಟ್ಟು, ಎಲ್ಲ ರೆಡಿ ಮಾಡಿಟ್ಟು ನಾನು ಮೇಲ್ಗಡೆ ಹೋಗಿದ್ದಂಥದ್ದು. ಸೊ ಬಿಸಿ ಬಿಸಿ ಬಂದು ಇದನ್ನು ಮಾಡ್ಕೊಳ್ಳೋಣ ತವಾ ಫ್ರೈ ಅಂತ ಹೇಳ್ಬಿಟ್ಟು ಏನೆಲ್ಲ ಮಾಡಿದೆ ಅಂತ ತೋರಿಸ್ತಿದ್ದೆ. ಅದಾದಮೇಲೆ ನಾನು ಫ್ರೆಶಪ್ ಆಗಿ ಬಂದು ಅವನಿಗೆ ತಿನ್ಸಾದಮೇಲೆ ನಾನು ಕುತ್ಕೊಂಡಿದ್ದೀನಿ ತಿನ್ನೋದಕ್ಕೆ. ಸೊ ನನಗಂತೂ ಫೇವ್ರೆಟ್ ಅಂದರೆ ಫಿಶ್, ಅದರಲ್ಲೂ ಈ ಥರ ತವಾ ಫ್ರೈ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅವರ ವೈಫಿಗೆ ಅಂದರೆ ನನ್ನ ಫ್ರೆಂಡಿಗೆ ತಿನ್ನೋಕ್ಕೆ ಬರೋಲ್ಲ, ಹಾಗಾಗಿ ಅವರು ತಿಂತಾಯಿಲ್ಲ, ನಾನು ಮಾತ್ರ ತಿಂತಾಯಿದ್ದೀನಿ. ಅಣ್ಣನೂ ತಿಂತಿದ್ದಾರೆ. ಸೊ ಅದಾದಮೇಲೆ ಲೋಕಿನೂ ಜಾಯ್ನ್ ಆದರು ತಿನ್ನೋದಕ್ಕೆ. ನನಗಂತೂ ನಿಜ ಹೇಳ್ತೀನಿ ಫ್ರೆಂಡ್ಸ್, ಯಾವ ಫುಡ್ ಇಷ್ಟ ಆಗುತ್ತೋ ಇಲ್ವೋ, ನಂಗೆ ಫಿಶ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಬರೀ ಫಿಶ್ಶೇ ತಿಂದಿದ್ದು ನಾನು. ಬಿರಿಯಾನಿ ಟೇಸ್ಟ್ ಹೇಗಿದೆ ಅಂತಲೂ ಸಹ ನಾನು ನೋಡೇ ಇಲ್ಲ, ಅಷ್ಟು ಚೆನ್ನಾಗಾಗಿತ್ತು. ಸೊ ಎಲ್ಲರೂ ತಿಂದು ಮಾತಾಡ್ತಾ ಒಂದಷ್ಟು ಕೂತಿದ್ವಿ. ಅದಾದಮೇಲೆ ಒಂದು ಮೂವಿ ನೋಡ್ತಾ ಇದ್ವಿ. ಅಂದರೆ ಎಷ್ಟು ಒಂದು 11 ಓ ಕ್ಲಾಕ್ ಆಗೋಗಿತ್ತು ಅಂದ್ಕೊಳ್ತೀನಿ, 10:30 11. ನಾವು ಆ ಮೂವಿ ನೋಡಿದಾಗ ನೆಟ್ಫ್ಲಿಕ್ಸಲ್ಲಿ ಹಾಕ್ಕೊಂಡು ನೋಡ್ತಾ ಇದ್ವಿ. ಯಾವ ಮೂವಿ ಅಂತಂದರೆ ಇಂಗ್ಲೀಷ್ದು, ಅಂದರೆ ಮೂವಿ ಅಲ್ಲ ಅದು actually series, Granny series, sorry Granny ಅಲ್ಲ, ಎಂತ ಇದು, ಜಾಂಬಿ ಸೀರೀಸ್ನ ನೋಡ್ತಾ ಇದ್ವಿ. ನೋಡಿ ಈ ಥರ ಎಲ್ಲರೂ ಕೂತ್ಕೊಂಡು ನೋಡ್ತಾ ಇದ್ವಿ. ಒಂಥರ ಖುಷಿ ಅನ್ನಿಸ್ತು, ಒಂಥರ ಚೆನ್ನಾಗಿತ್ತು, ಒಂಥರ ಥಿಯೇಟರಲ್ಲಿ ನೋಡೋ ಥರನೇ ಫೀಲ್ ಆಗ್ತಿತ್ತು.
ಎಷ್ಟು ಅನ್ಯಾಯ ಆಗ್ತಿದ್ಯಪ್ಪ.
ಸೊ ಜೊತೆ ಜೊತೆಗೆ ಮಾತಾಡ್ತಾ ಎಲ್ಲರೂ ಎಂಜಾಯ್ ಮಾಡ್ತಾ ಈ ಒಂದು ದಿನನ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.